ಹಂಗಾಗಿ ತುಂಬಾನೇ ಚೆನ್ನಾಗಿತ್ತು, ಒಂಥರ ಗ್ರ್ಯಾಂಡ್ welcome ಇತ್ತು. ಇವತ್ತು ಒಂದು ಐದನೇ ದಿನದ ನವರಾತ್ರಿಯ ಒಂದು ಪೂಜೆಯ ದಿನದ ಒಂದು ಹೇಳ್ಬೇಕು ಅಂದ್ರೆ ಪ್ರೆಗ್ನೆಂಟ್ ಇದ್ದವ್ರಿಗೆ ಒಳ್ಳೇದಲ್ಲ. ಬೆಕ್ಕು ಮಾಡ್ತಾ ಮಾಡ್ತಾ ಇರ್ತಾಳೆ, ಹಿಂಗೆ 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 ಕ್ಯೂಟ್ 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 ಆಗಿ ಆಡ್ತಾ ಇರ್ತಾಳೆ. ನಮ್ಮ ಮನೇಲೇ ನಮಗೆ ಊಟ ಸಿಗಲ್ಲ ಅಂದ್ರೆ ಬೇರೆ ಕಡೆ ಸಿಗುತ್ತಾ? ಹಲೋ ಫ್ರೆಂಡ್ಸ್, ನಮಸ್ಕಾರ. Welcome back to my channel. ನಾನು ರಾಣಿ. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತೇಳಿ. ಇವತ್ತು ಬಂದು ಐದನೇ ಒಂದು ನವರಾತ್ರಿಯ ಒಂದು ದಿನ ಅಂತಾನೆ ಹೇಳ್ಬೋದು. ಇವತ್ತು ನಾವು ಬೆಳಿಗ್ಗೆನೆ ಹೋಗಿ ಪೂಜೆ ಅಂತೂ ಕಂಟಿನ್ಯೂ ಮಾಡ್ತಾನೆ ಇದ್ದೀವಿ. ಪೂಜೆ ಅಂತೂ ತುಂಬಾನೇ ಚೆನ್ನಾಗಾಯ್ತು ಫ್ರೆಂಡ್ಸ್. ಇವತ್ತು ಒಂಥರ ಸ್ಪೆಷಲ್ ಆಗಾಯ್ತು. ಬಟ್ ಆದ್ರೆ ನಿಮಗೆ ಅದನ್ನ ನಾನು ಕ್ಯಾಪ್ಚರ್ ಮಾಡಿ ತೋರ್ಸೋಣ ಅಂತಂದ್ರೆ ನನ್ನ ಕೈಯಲ್ಲಿ ಆರತಿ ಇತ್ತು, ಇವಳ ಕೈಯಲ್ಲೂ ಆರತಿ ಇತ್ತು. ಅಲ್ಲಿ ವಿಡಿಯೋ ಮಾಡೋರು ಆಲ್ಮೋಸ್ಟ್ ಯಾರಿಲ್ಲ, ಎಲ್ಲರೂ ಆರತಿ ಹಿಡಿಯೋರೇ ಇದ್ದಿದ್ದು. ಹಂಗಾಗಿ ತುಂಬಾನೇ ಚೆನ್ನಾಗಿತ್ತು, ಒಂಥರ ಗ್ರ್ಯಾಂಡ್ welcome ಇತ್ತು ದೇವರಿಗೆ. ಎಲ್ಲರೂ ಕೂಡ ಬಾಗಿಲಲ್ಲಿ ಸೈಡ್ ಉದ್ದಕ್ಕೆ ಏಕ ನಿಂತ್ಬಿಟ್ಟಿದ್ರು. ಇವಾಗಲೇ ಹಿಂಗೆಲ್ಲ ಏನಾದ್ರು ಜಾತ್ರೆ ದೇವ್ರು ಅಂತ ಮಾಡ್ತಾರಲ್ಲ, ಮೋಸ್ಟ್ಲಿ ಅವಾಗಲೂ ಕೂಡ ಇನ್ನೂ ಜೋರು ಅನ್ಸುತ್ತೆ, ಅಥವಾ ನವರಾತ್ರಿ ದಿನ ಇನ್ನೂ ಗ್ರ್ಯಾಂಡ್ ಇರುತ್ತೆ ಅಂತ ಕಾಣುತ್ತೆ. ಗ್ರ್ಯಾಂಡ್ ಸೆಲೆಬ್ರೇಷನ್ ದೇವರಿಗೆ ಅಂತಾನೆ ಹೇಳ್ಬೋದು. ಅದನ್ನ ನಾವು ಕಣ್ತುಂಬ ನೋಡ್ಕೊಂಡು ಬಂದ್ವಿ ಆರತಿ ಮಾಡಿ. ಇವಾಗಿನ ಬಂದು ಜಸ್ಟ್ ಇವಾಗಿನ ಕಾಫಿ ಮಾಡಿ ಇಟ್ಟಿದ್ದೀನಿ, ಅದನ್ನ ಕುಡಿಬೇಕು. ನಾನು ಬಿಸ್ಕೆಟ್ ತಂದಿದ್ದೀನಿ, ಗುಡ್ಡೆ ಬಿಸ್ಕೆಟ್. ಅದು ನನ್ನ ಮಗಳಿಗೆ ಇಷ್ಟ ಆಗಲ್ಲ, ಅವಳು ತಿನ್ನಲ್ಲ, ಅವಳು ಯಾವಾಗಲೂ ಒಂದೆರಡು ತಿನ್ನೋದು, ನಾವೇನು ಮಾಡಲಿ ಅಂತ ಹೇಳ್ತಾ ಈ ವ್ಲಾಗ್ನ ಒಂದ್ ಸೆಕೆಂಡ್ welcome ಮಾಡ್ತಾ ಇದ್ದೀನಿ. Welcome back to my channel Rani Kannada vlogs. Friends, ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ, ಹಾಗೆ ವಿಡಿಯೋ ಸ್ವಲ್ಪ ಏನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಬೆಲ್ ಐಕನ್ನ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವ್ಲಾಗ್ನ ಒಂದ್ ಸೆಕೆಂಡ್ ಮತ್ತೊಮ್ಮೆ welcome ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಕಾಫಿ ಇಟ್ಟಿದ್ದೀನಿ, ಕಾಫಿ ಮಾಡಿ ಇಟ್ಟಿದ್ದೀನಿ. ಅದನ್ನ ನನ್ನ ಮಗಳಿಗೂ ಕೂಡ ಕೊಟ್ಟು ನಾನು ಕೂಡ ಕುಡಿದು ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ. ಬನ್ನಿ.
ಹೌದಾ?
ಹಾಯ್ ಫ್ರೆಂಡ್ಸ್, ಹೇಳು ಮಮ್ಮಿ ನಾನು. ನನ್ನ ಒಂದು ಡ್ರೆಸ್ ಚೆನ್ನಾಗಿದೆ, ಅವಳ ಒಂದು ಡ್ರೆಸ್ ಚೆನ್ನಾಗಿದೆ ಹೇಳಿ ಕಮೆಂಟ್ ಮಾಡಿ. ನೋಡಿ ಫ್ರೆಂಡ್ಸ್,
ಹೇಗಿದೆ ಡ್ರೆಸ್?
ಹೇಗಿದೆ ಡ್ರೆಸ್? ಇವತ್ತು ಒಂದು ಐದನೇ ದಿನದ ನವರಾತ್ರಿಯ ಒಂದು ಪೂಜೆಯ ದಿನದ ಒಂದು ದಿನ, ಪೂಜೆಯ ದಿನದ ಒಂದು ದಿನ. ಈ ದಿನ ನಾವಿಬ್ರು ಈ ಡ್ರೆಸ್ ವೇರ್ ಮಾಡಿದ್ವಿ. How is it our dress? Tell me the our comment section please. How Dress, how is it my dress, our dress? Okay, ಹೆಂಗಿದೆ? ಬಾ ಹತ್ರ ತೋರಿಸು. ನಾನು ಇವಳ ಮಮ್ಮಿ ಅಂತೆ, ನೀವೇನಂತೀರಾ? ಕಮೆಂಟಲ್ಲಿ ತಿಳಿಸಿ ಆಯ್ತಾ?
ಸಂತೂರ್ ಮಮ್ಮಿನೂ ಕಮೆಂಟ್ ಮಾಡಿದ್ರಮ್ಮ.
ನಾ ಯಾಕೆ ಯಾಕೆ ಮಾಡಿಲ್ಲ ನೀವು? ನಾನು ಸಂತೂರ್ ಮಮ್ಮಿ ಅಲ್ವಾ? ಹೇಳ್ಬೇಕಾದ್ರೆ ನೀವು ಅಲ್ಲ ಅಂದ್ರೆ ಅಲ್ಲಂತ ಹಾಕಿ, ಎಸ್ ಅಂದರೆ ಎಸ್ ಅಂತ ಹಾಕಿ, ನೋ ಅಂತ ಹಾಕ್ಬಿಡಿ ಆಯ್ತಾ? ಹಾಕಿಪ್ಪ, ಇಲ್ಲ ಅಂದ್ರೆ ನನ್ನ ಕಮೆಂಟಲ್ಲಿ ಬಂದುಬಿಟ್ಟು ನಿಮ್ಮನ್ನೇ ಬೈದು ಬಿಡ್ತೀನಿ. ನಾನೇ ಬಂದು ಕಮೆಂಟ್ ಹಾಕ್ಬಿಡ್ತೀನಿ ನಿಮ್ಮ ಮೇಲೆಲ್ಲ.
ಏನಂತ ಆಗ್ತದೆ?
ಯಾರೇ ಒಬ್ಬರು ಕಮೆಂಟ್ ಹಾಕಿಲ್ಲ, ನೀವು ಬರೀ ನೋಡ್ತೀರ ಅಷ್ಟೇನಾ ಅಂತ. Hi friends, welcome back to my channel Rani Kannada. How is it our dresses? Please tell me the comment section. <laughs> ನನ್ನ ಒಂದು ಡ್ರೆಸ್, ಇನ್ನೊಂದು ಡ್ರೆಸ್ ತೋರ್ಸ.
ಈಗ
ಹಾಂ, ಇವಳು ವೈಟ್ ಆ್ಯಂಡ್ ವೈಟ್, ನಾನು ವೈಟ್ ಆ್ಯಂಡ್ ಬ್ಲ್ಯಾಕ್.
ಚೆನ್ನಾಗಿದೆ.
ನನ್ನ ಲೈಫು ಕೂಡ ವೈಟ್ ಆ್ಯಂಡ್ ಬ್ಲ್ಯಾಕ್. ಇವಳು ವೈಟ್ ಆ್ಯಂಡ್ ವೈಟಲ್ಲಿದ್ದಾಳೆ. Bye, I will go to the market. ಇವಾಗ ನಾನು ಮಾರ್ಕೆಟ್ಗೆ ಹೋಗಿದ್ದೆ ಅಲ್ವಾ, ಏನೋ ಒಂದು ಸ್ಪೆಷಲ್ ತಂದಿದ್ದೀನಿ. ಏನು ತಂದಿದ್ದೀನಿ ಅಂತ ಹೇಳಿ ಅದು ನಾನು ಹೇಳ್ತಿದ್ದೆ, ಬಟ್ ಅವಾಗ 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 ಹೇಳ್ತಾ ಇದ್ದೆ. ನೋಡ, ನೀನು ನನ್ನನ್ನು ಎಷ್ಟರ ಮಟ್ಟಿಗೆ ಅರ್ಥ ಮಾಡ್ಕೊಂಡಿದ್ಯಾ ಅಂತ. ನೋಡಿ ಫ್ರೆಂಡ್ಸ್, ಅಲ್ಲಿ ಮಾರ್ಕೆಟಿಂದ ಕವರ್ ತಗೊಬಂದಿ ನೋಡಿ, ತೋರ್ಸೆ. ಖರೆ
ಕಾಣ್ತಿಲ್ಲ.
ನಾಯಿ ಅವರೇ. ಬತ್ತಿಟ್ಬಿಟ್ಟೆ ಫ್ರೆಂಡ್ಸ್, ಬತ್ತಿಟ್ಬಿಟ್ಟೆ. ಈಗ ನಾನು ಏನೋ ಒಂದು ತಂದಿದ್ದೀನಿ. ಅದು ನಾನು ಹೇಳಿದ್ದೆ ಇವಳಿಗೆ, ಕ್ಲೂ ಕೊಟ್ಟಿದ್ದೆ, ನೀನು ಇನ್ನೂ ಹುಟ್ಟೇ ಇರಲಿಲ್ಲ ಅವಾಗ ತಿಂದಿದ್ದೆ ನಾನು, ಅಲ್ಲಿಂದ ಇಲ್ಲಿವರೆಗೂ ತಿಂದಿಲ್ಲ, ಗೊತ್ತಾಯ್ತು ಅವಳಿಗೆ, ಗೊತ್ತಾಗ್ಬಿಡ್ತು ಅಂತ ಆಗಾಗ ಹೇಳ್ತಾ ಇದ್ದೆ. ಮಾರ್ಕೆಟ್ ಹೋದ್ರು ಬಂದಾಗೆಲ್ಲ ಹೇಳ್ತಾ ಇದ್ದೆ ಇದನ್ನು ಮಾಡಬೇಕು ಮಾಡಬೇಕು ಅಂತ. ಈಗ ಅದನ್ನು ತಗೊಂಡು ಬಂದಿದ್ದೀನಿ. ಅದ್ರ ಹೆಸರು ಏನು ಅಂತ ಹೇಳು.
ಪಪ್ಪಾಯಿ ಕಾಯಿ.
Yes, that is right. ನಾನು ಪಪ್ಪಾಯ ತಂದಿದ್ದೀನಿ ಫ್ರೆಂಡ್ಸ್. ಪಪ್ಪಾಯದಲ್ಲಿ ಪಲ್ಯ ಮಾಡಿ ತೋರಿಸ್ತೀನಿ ಯಾವ ಥರ ಮಾಡೋದು ಅಂತ, ಓಕೆನಾ? ನೀವು ನೋಡಿದ್ದೀರಾ, ಎಲ್ಲಾದ್ರೂ ತಿಂದಿದ್ದೀರಾ ಪಪ್ಪಾಯ ಪಲ್ಯ? ಪಪ್ಪಾಯ ಪಲ್ಯ ಯಾರ್ಯಾರು ತಿಂದಿದ್ದೀರಾ ಅವ್ರು ಕಮೆಂಟಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾವು ಪಪ್ಪಾಯ ಪಲ್ಯ ತಿಂದಿದ್ದೀವಿ ಅಂತೇಳಿ. ಮೋಸ್ಟ್ಲಿ ನನಗೆ ಗೊತ್ತಿರೋ ಪ್ರಕಾರ ನಾನು ಎಷ್ಟನೇ ಇಸ್ಪೇಲಿ ತಿಂದು ಅಂದರೆ 2003ರಲ್ಲಿ ಇವಳಿಗೆ ನಾನು 3 ತಿಂಗಳು ಪ್ರೆಗ್ನೆಂಟ್ ಇದ್ದೆ. ಅವಾಗ ನಮ್ಮಮ್ಮ ಪಪ್ಪಾಯ ಪಲ್ಯ ಮಾಡಿದರು. ಬಟ್ ಆವಾಗ ಕನ್ಫರ್ಮ್ ಇರಲಿಲ್ಲ ಅಂತೇಳಿ ತಿಂದೆ, ಆಗಲೂ ಕೂಡ ಏನೂ ಆಗಿರಲಿಲ್ಲ. ಪಪ್ಪಾಯ ತಿಂದ್ಬಿಟ್ರೆ ಹೇಳ್ಬೇಕು ಅಂದರೆ ಪ್ರೆಗ್ನೆಂಟ್ ಇದ್ದವ್ರಿಗೆ ಒಳ್ಳೇದಲ್ಲ. ಬಟ್ ಅದೇ ನಾನು ಪಪ್ಪಾಯ ಪಲ್ಯನೇ ತಿಂದಿದ್ದೀನಿ, ಪಪ್ಪಾಯ ಹಣ್ಣು ತಿಂದಿದ್ದೀನಿ, ಆ ಟೈಮಲ್ಲಿ ಬಾಳೆಹಣ್ಣು ತಿಂದಿದ್ದೀನಿ, ಏನೂ ಆಗಿಲ್ಲ. ಪಪ್ಪಾಯ ಪಲ್ಯ ಅವಾಗ ಮಾಡಿದ್ದು. ಅವಾಗ ನಮ್ಮಮ್ಮರು ಒಂದು ಊರಿತ್ತು ಭರಮಸಾಗರ ಅಂತ, ಅಲ್ಲಿದ್ದರು. ಅವಾಗ ನಾನು ತವ್ರ ಮನೆಗೆ ಅಂತ ನಾನು ಹೋದಾಗ ಪಪ್ಪಾಯ ಪಲ್ಯ ಮಾಡಿ ಚಪಾತಿ ಮಾಡಿ ಇಟ್ಟಿದ್ರು ಮನೆಗೆ. ನಾನು ಹೋದ ತಕ್ಷಣ ಹಾಕ್ಕೊಟ್ಟು ತಿಂದು ಎಷ್ಟು ಚೆನ್ನಾಗೈತೆ ಪಲಾವ್ ಅಲ್ಲ ಪಪ್ಪಾಯ ಪಲ್ಯ, ಚೆನ್ನಾಗಿದೆ ತಿನ್ನು ಅಂತ ನಮ್ಮಮ್ಮ ಹಾಕ್ಕೊಟ್ಟಿದ್ದು. ಅದು ಅವತ್ತಿಂದ ಇವತ್ತರೆಗೂ ನಾನು ಮಾಡೇ ಇಲ್ಲ, ಟ್ರೈ ಕೂಡ ಮಾಡಿಲ್ಲ. ಅದಕ್ಕೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಪಪ್ಪಾಯ ತಂದಿದ್ದೀನಿ ಫ್ರೆಂಡ್ಸ್. 40 ರೂಪಾಯಿ ಕೆಜಿ.
ಎಷ್ಟು ತಂದೆ?
ಒಂದು ತಂದೆ ಕಾಯಿ ಅಂತದು. ಕಾಯಿ
40 ರೂಪಾಯಿ ತಗೊಂಡು ಒಂದಕ್ಕೆ.
ಪಪ್ಪಾಯಿ ತಗೊಂಬಂದಿದ್ದೀನಿ, ನೋಡೋಣ ಮಾಡ್ತೀನಿ. ದ್ವಾರ್ಗ ಇವತ್ತು ಮಾಡಿದ್ರೆ ಬೆಟರ್, ನಾಳೆ ಅಂದ್ಬಿಟ್ರೆ ಹಣ್ಣಾಗೋಗ್ಬಿಡುತ್ತೆ. ನನ್ನ ಕೂದಲು ಹೇರ್ ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ, ರಿಂಕಲ್ಸ್ ರಿಂಕಲ್ಸ್. ಅದೇ ಗತಿಲೇನೆ ಇವಾಗ ಹೇರ್ ಸ್ಟ್ರೈಟರ್ ತೊಗೊಂಬಿಟ್ಟು ಹೇರಿಂದ ಇದೆಲ್ಲ ತೊಗೊಂಬಿಟ್ಟು ಈ ಥರ ರಿಂಕಲ್ ಬರಲಿ ಅನ್ನೋ ಥರ ಮಾಡ್ಕೊತಾರೆ. ಬಟ್ ಅದೇ ನಂದು ಆ ಥರ ಮಾಡೋದೇ ಬೇಡ ಫ್ರೆಂಡ್ಸ್. ನೋಡಿ ಯಾವ ಥರ ರಿಂಕಲ್ಸ್ ಇದೆ ಅಂತೇಳಿ ಅಲ್ವಾ. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಅಂತ, ತುಂಬ ರಿಂಕಲ್ ರಿಂಕಲ್ ಇದೆ. ಎಷ್ಟು ಚೆನ್ನಾಗಿದೆ. ಬಟ್ಟು ನಯಸ್ ಇರೋರಿಗೆ ಈ ಥರ ಇಷ್ಟ ಆಗುತ್ತೆ, ಬಟ್ ನಂಗೆ ಇಷ್ಟ ಆಗಲ್ಲ ಫ್ರೆಂಡ್. ನನಗೆ ನಯಸ್ ಸ್ಟ್ರೈಟ್ ಇರಬೇಕಂತ ಆಸೆ. ಯಾಕಂದರೆ ನಾನು ಹುಟ್ಟಾಗಿಂದನೂ ಕೂಡ ಇದೇ ರಿಂಕಲ್ನ ಈ ಥರ ನೋಡ್ಬಿಟ್ಟಿದ್ದೀನಲ್ವಾ, ಹಿಂಗೆ ಈ ಥರನೇ ನೋಡ್ಬಿಟ್ಟಿದ್ದೀನಲ್ವಾ, ಹಂಗಾಗಿ ಬೇಜಾರು. ನನಗೆ ನಯಸ್ಸಿಗಿರೋಕೆ ಇಷ್ಟ. ಯಾವಾಗಲೂ ನಾನು ಹೇರ್ ಸ್ಟ್ರೈಟ್ ಮಾಡ್ತಾ ಇರ್ತೀನಿ, ಅದು ಹೋಗ್ಬಿಡುತ್ತೆ. ನೋಡಿ ಫ್ರೆಂಡ್ಸ್ ಹೇಗಿದೆ ನನ್ನ ರಿಂಕಲ್ಸ್, ಕಮೆಂಟಲ್ಲಿ ತಿಳಿಸಿ. ರಿಂಕಲ್ಸ್ ಹೇರ್ ನಿಮಗೆ ರಿಂಕಲ್ಸ್ ಹೇರ್ ಇಷ್ಟನಾ ಇಷ್ಟ ಇಲ್ವಾ ಅನ್ನೋದನ್ನ ಕಮೆಂಟಲ್ಲಿ ತಿಳಿಸಿ.
ಕರ್ಲಿ ಹೇರ್.
ಕರ್ಲಿ ಹೇರ್, ಕರ್ಲಿ ಹೇರ್ ನಿಮ್ಗೆ ಇಷ್ಟನೇ ಇಲ್ಲ ಅನ್ನೋದು ಕಮೆಂಟಲ್ಲಿ ತಿಳಿಸಿ ಆಯ್ತಾ. Wrinkle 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 ಆಗಿದೆ. ಅವಳು ನಗ್ತಾಳೆ ಫ್ರೆಂಡ್ಸ್, ನಾನು ಏನು ಮಾತಾಡಿದ್ರು ಪಕ್ಕ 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 ನಗ್ತಾಳೆ. ಒಂದಷ್ಟು ದಿನ ಯಾವಾಗ ಅಳ್ತಾ ಇದ್ಲು, ಸಣ್ಣಕೊಳ್ಳೋಳು ದುಡ್ದುಕೊಳ್ಳೋಳು ಎಲ್ಲದಕ್ಕೂ ಕುಯ್ ಅಂತ ಹತ್ಕೊಂಡ್ ಮಕ್ಕೊಂಬಿಡೋಳು, ಊಟ ನೀರೆಲ್ಲ ಬಿಟ್ಟು. ಇವಾಗ ಸಣ್ಣಕ್ಕೂ ನಗ್ತಾಳೆ ದೊಡ್ಡಕ್ಕೂ ನಗ್ತಾಳೆ. ಹ್ಯಾಪಿ ಆಗಿದ್ದಾಳೆ ನನ್ನ ಮಗಳು. ಹ್ಯಾಪಿ ಅಲ್ಲ, happy no, you are happy no, ಹಾಂ ನೋ ನೋ. ಇವಾಗ ನಾನು ಟೊಮೊಟೊ 30 ರೂಪಾಯಿ ಕೆಜಿ ಇತ್ತು ಫ್ರೆಂಡ್ಸ್. ಇವಳು ಕೈ ನೋವು ಬಂತು, ಪಾಪ ಕುಡಿ ನಾನು ಇಟ್ಕೊತೀನಿ. ಟೊಮೊಟೊ ತಗೊಂಬಂದೆ, ಒಂದು ಕೆಜಿ ತಗೊಂಬಂದೆ, ಬರೀ ದ್ವಾರ್ಗಾಯಿ ಅಂದರೆ ಒಂದು 30 ರೂಪಾಯಿ ಕೆಜಿ. ಇನ್ನೊಂದು ಕಡೆಗೆ 50 ರೂಪಾಯಿ ಇತ್ತು. ಯಪ್ಪ 50 ರೂಪಾಯಿ ಹೆಸರು ಕೇಳ್ಬಿಟ್ರೆ ನಾನಂತೂ ಕಾಲು ಕೆಜಿನೂ ತಗೊಂಬರೋದಕ್ಕೆ ಹೋಗಲ್ಲ. ಹಾಗಾಗಿ ಒಂದು ಕಡೆ ಕೇಳ್ಕೊಂಡು ಹಂಗೆ ಬಂದೆ ಮಾರ್ಕೆಟಲ್ಲಿ. 30 ರೂಪಾಯಿ ಒಂದು ಸ್ವಲ್ಪ ದ್ವಾರ್ಗಾಯಿ ದ್ವಾರ್ಗಾಯಿ ಇದ್ದು ಸಾಕು ನಮ್ಮಿಬ್ಬರಿಗೆ, ಒಂದು ಎರಡು ಹಾಕಿದ್ರು ಸಾಂಬಾರು ಆಗೋಗ್ಬಿಡು ಫ್ರೆಂಡ್ಸ್. ಕೇಳ್ಕೊಂಡು ಬಂದೆ, 30 ರೂಪಾಯಿ ಅಂತ ಹೇಳಿದ್ರು, ಇರಲಿ ಅಂತೇಳಿ 30 ರೂಪಾಯಿಗೆ ಟೊಮೊಟೊ ತಗೊಂಬಂದಿದ್ದೀನಿ. ಇವತ್ತು ನಮ್ಮ ಮನೇಲಿ ಟೊಮೊಟೊ ಬಂದಿದೆ ಫ್ರೆಂಡ್ಸ್, ಅದ್ಭುತ. ನಗ್ತಾಳೆ ನೋಡಿ ಫ್ರೆಂಡ್ಸ್, ಕೊತ್ತಂಬರಿಗೂ ನಮ್ಮಮ್ಮ ಖುಷಿ ಪಡ್ತಾಳೆ, ಟೊಮೊಟೊಗೂ ಖುಷಿ ಪಡ್ತಾಳೆ ಅಂತ ನಗ್ತಾಳೆ ನನ್ನ ಮಗಳು. ಎಲ್ಲ ಮ್ಯಾನೇಜ್ ಮಾಡೋರಿಗೆ ಗೊತ್ತಿರುತ್ತಲ್ವಾ ಫ್ರೆಂಡ್ಸ್, ಯಾವ್ದ್ಯಾವ್ದು ಹೆಂಗೆ ಹೆಂಗಿರುತ್ತೆ ರೇಟು ಅಂತ. ಖುಷಿ ಆಗದೆ ಏನು ತಂದು ಮಾಡ್ತೀವಲ್ವಾ, ನಮ್ಗೆ ಗೊತ್ತಿರುತ್ತೆ. ಟೊಮೊಟೊ ಇಲ್ಲದ್ದು ಮತ್ತೆ ತರೋಳು ನಾನೇ ಮತ್ತೆ ಮಾಡೋಳು ನಾನೇ ಆಗಿರೋದ್ರಿಂದ ನಮಗೆ ಭಾಳನ ಟೆನ್ಷನ್ ಆಗುತ್ತೆ. ಯಪ್ಪ ಟೊಮೊಟೊಗೆ ಇಷ್ಟೊಂದು ರೇಟಾ, ಟೊಮೊಟೊ ತಂದು ತಿನ್ಬೇಕಾ? ಅದು ಬಂದು ಹುಣ್ಸೆಹಣ್ಣು ಹಾಕಿ ನಾನು ಎಷ್ಟೋ ಸಾರು ಮಾಡಿಬಿಟ್ಟಿದ್ದೀನಿ. ಹುಣ್ಸೆಹಣ್ಣು ಹಾಕಿ ತಿಂಡಿ ಮಾಡಿಬಿಟ್ಟಿದ್ದೀನಿ. ಈ ಥರ ಮಾಡಿರ್ತೀನಲ್ವ. ಮೊನ್ನೆ ಲಾಸ್ಟ್ ಟೈಮ್ ನಾನು ಕೇಳಿದಾಗ 10 ರೂಪಾಯಿ ಕೆಜಿ ಇತ್ತು. ಅವಾಗ ನಾನು ನೆಗ್ಲೆಕ್ಟ್ ಮಾಡಿ ಬಂದೆ. ಇವಾಗ ನೋಡಿದರೆ ಟೊಮಟೊ 50 ರೂಪಾಯಿ ಆಗುತ್ತೆ. ಆ 50 ರೂಪಾಯಿ ರೇಟ್ ಇಳಿಯೋವರೆಗೂ ನಾನು ತರಲ್ಲ ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ. ಬಟ್ 20 ರೂಪಾಯಿ ಕಮ್ಮಿ ಇತ್ತಲ್ಲ, ಒಂದು ಕಡೆ 30 ರೂಪಾಯಿ ಇತ್ತು. ತೀರಾ ನಾವು ಬರೀ ಹುಣಸೆ ಹುಳಿ ತಿಂದು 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 ಬೋರ್ ಆಗಿಬಿಟ್ಟಿತ್ತು. ಅದಕ್ಕೆ ಇರಲಿ ಅಂತ ಒಂದು 30 ರೂಪಾಯಿ ಕೊಟ್ಟು 1 ಕೆಜಿ ಟೊಮೊಟೊ ತೊಗೊಂಡು ಬಂದಿದ್ದೀನಿ. ಹಾಗೆ ನಾಳೆಗೆ ನಿಂಬೆಹಣ್ಣು ತೊಗೊಂಡ್ಬಂದಿದ್ದೀನಿ. ಹಾಗೆ ನಾನು ಪಪ್ಪಾಯ ತೊಗೊಂಡ್ಬಂದಿದ್ದೀನಿ. ಫ್ರೆಂಡ್ಸ್, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಾ ಪಲ್ಯ ನಾನು ತುಂಬ ದಿನ ಆಗೋಯ್ತು, 20 ವರ್ಷ ಆಯಿತು ನಾನು ಪಲ್ಯ ತಿಂದು. ಇವತ್ತು ನಾನು ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನೀವು ಒಮ್ಮೆ ಟ್ರೈ ಮಾಡಿ ಹೇಗಿದೆ ಅಂತ ಮಾಡಿ ತಿಂದು ಅದನ್ನು ಕಮೆಂಟಲ್ಲಿ ಬಂದು ಹೇಳಬೇಕು ನೀವು ಹೇಗಿತ್ತು ಅಂತ, ಓಕೆನಾ? ಬರೀ ನಗ್ತಿರೋದೆ, ಬರೀ ನಗೋದೇ ಕೆಲಸ. ಅವಾಗ ಅಳೋದು, ಇವಾಗ ನಗೋದು. ಕೂಕು ನಾಯಿ, ಕೂಕು ನಾಯಿ, ಕೂಕು ಕೂಕು ನಾಯಿ.
ವೈಟ್ ಅಂಡ್ ವೈಟ್ ಚೆನ್ನಾಗಿತ್ತಲ್ಲ ಡ್ರೆಸ್.
ವೈಟ್ ಅಂಡ್ ವೈಟ್ ಚೆನ್ನಾಗೈತೆ. ಫ್ರೆಂಡ್ಸ್, ನಾವಿಬ್ರು Q&A question ಮಾಡೋಣ ಅಂತ ಇದೀವಿ. ಕ್ವಶನ್ ಅಂಡ್ ಕ್ವಶನ್ಸಿಗೆಲ್ಲ ಆನ್ಸರ್ ಮಾಡೋಣ ಅಂತ ಇದೀವಿ. ನೀವು ಕ್ವಶನ್ ಕೇಳಿ, ಒಂದಷ್ಟು ಜನ ಒಂದಷ್ಟು ಕ್ವಶನ್ ಕಳಿಸ್ರಿ, ಅವನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವಕ್ಕೆಲ್ಲ ಒಂದಿನ ನಾವಿಬ್ರು Q&A ಮಾಡ್ತೀವಿ, ಓಕೆನಾ? Q&A ಮಾಡೋಣ ಅಂತ ಇದ್ದೀವಿ. ನನ್ನ ವ್ಲಾಗಲ್ಲಿ ಬಂದ್ಬಿಟ್ಟು ನಿಮಗೆ ಯಾವ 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 ಒಂದು ಏನು ಕ್ವಶನ್ಸ್ ಇದ್ದಾವೆ ಅವನ್ನೆಲ್ಲ ನೀವು ಕೇಳ್ಬೋದು. ಅದಕ್ಕೆ ನಾನು ಅವನ್ನೆಲ್ಲವಕ್ಕೂ ಆನ್ಸರ್ ಮಾಡೋದಕ್ಕೆ ಟ್ರೈ ಅಲ್ಲ, ನಿಜವಾಗ್ಲೂ ಮಾಡ್ತೀನಿ. ಬಟ್ ಆದರೆ ಅದಕ್ಕಂತ ಒಂದು ವೀಡಿಯೋ ಮಾಡಾಕ್ತೀನಿ, ಓಕೆನಾ? Q&A ಮಾಡೋಣ ಅಂತಿದ್ದೀನಿ. ನನ್ನ ಬಗ್ಗೆ, ನನ್ನ ಲೈಫ್ ಬಗ್ಗೆ, ನನ್ನ ಒಂದು ಬ್ಯಾಕ್ಗ್ರೌಂಡ್ ನಿಮಗೆ ಏನು ವಿಷಯ ಬೇಕಿತ್ತು ಹೇಳಿ, ಏನೋ ನಿಮಗೆ ನನ್ನ ಒಂದು ಏನು ಹೇಳಿ, ನನ್ನ ಒಂದು ಲೈಫ್ ಬಗ್ಗೆ ನಿಮ್ಗೆ ಏನೇನು ಕೇಳಬೇಕು ಅನ್ಸುತ್ತೋ ಅದ್ರ ಬಗ್ಗೆ ನೀವು ಕೇಳ್ಬೋದು. ನಾನು ಅದಕ್ಕೆ Q&A ಮಾಡಿ ನಾನು ನನ್ನ ಮಗಳು ಕೂತು ಅದಕ್ಕೆ ಒಂದು ವಿಡಿಯೋ ಮಾಡಾಕ್ತೀವಿ ಫ್ರೆಂಡ್ಸ್. ಏನೇ ನಿಂದು ಏನು
ನಾನೇನಂದೆ?
ನಾಯಿ ಥರ ನೋಡ್ತೀಯಲ್ಲ?
ಏನ್ ಮಾಡ್ದೆ?
ನಮ್ಮ ಮನೆಗೆ ನಾಯಿ ಸಾಕೋದೇ ಬೇಡ ಫ್ರೆಂಡ್ಸ್, ಇದೇ ನಾಯಿ ಸಾಕು. ಬೆಕ್ಕು ಇದೆ, ಎಲ್ಲ ಇದೆ. ಬೆಕ್ಕು ಮಾಡ್ದಂಗೆ ಮಾಡ್ತಾ ಇರ್ತಾಳೆ, ಹಿಂಗೆ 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 ಕ್ಯೂಟ್ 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 ಕ್ಯೂಟಾಗಿ ಆಡ್ತಾ ಇರ್ತಾಳೆ. ನಾಯಿ ಮಾಡ್ದಂಗೆ ಅಮ್ಮನ ಜೊತೆಗೆ ಬಾಲ ಮುದ್ಕೊಂಡು ಸುಮ್ಮನಿರ್ತಾಳೆ. ಅದಕ್ಕೆ ಇವಳಿಗೆ ನಾಯಿ ಅಂತೀನಿ, ಮತ್ತು ಬೆಕ್ಕು ಅಂತಲೂ ಅಂತೀನಿ. ಕೂಕು ನಾನು ವೀಡು ಫ್ರೆಂಡ್ಸ್. ಈಗ ಏನು ಅಂದರೆ ಚಾಕ್ಲೇಟ್ ತೊಗೊಂಬಂದೆ ನೆನ್ನೆ, ನನ್ನ ಮಗಳು ತಿನ್ಲಿ ಅಂತ. ಡೈರಿ ಮಿಲ್ಕ್ ಫ್ರಿಜ್ಜಲ್ಲಿ ಹಂಗೆ ಇಟ್ಟಿದ್ನ, ನೆನ್ನೆ ವಿಡಿಯೋದಲ್ಲಿ ತೋರಿಸಿದ್ದೀನಿ ನೋಡಿ. ಇವಳಿಗೆ ತಂದು ಕೊಟ್ಟಿದ್ದೀನಿ. ಇದು ಯಾವ ಕಾಲು ಖಾಲಿ ಆಗುತ್ತೆ, ಎಕ್ಸ್ಪೈರಿ ಡೇಟ್ ಇನ್ನು ಅರ್ಧ ಗಂಟೆ ಐತೆ ಅನ್ಬೇಕಾದ್ರೆ ಇವಳು ಖಾಲಿ ಮಾಡೋದಕ್ಕೂ ಹೋಗ್ತಾಳ ಇಲ್ಲ ಗೊತ್ತಿಲ್ಲ, ಹಂಗೆ ವೇಸ್ಟ್ ಮಾಡ್ತಾ ಇರ್ತಾಳೆ, ತಿನ್ನೋದಿಲ್ಲ ಏನು ತಂದು ಕೊಟ್ರು ಅಂತ. ಇವಾಗ ತಗಾಶ ತಿನ್ನು ಅಂತ ಫ್ರಿಜ್ಜಲ್ಲಿಂದ ತಂದು 1 ಅವರ್ ಮೇಲಾಯ್ತು ಇಟ್ಟು ಇಲ್ಲೇ ಇಟ್ಟಿದ್ದೀನಿ. ಕೋಲ್ಡ್ ಇರುತ್ತೆ ಅಂತ ತಿನ್ನೋದಿಲ್ಲ ಆಯ್ತಾ, ಕೋಲ್ಡ್ ಇರುತ್ತೆ ಅಂತ ತಿನ್ನೋದಿಲ್ಲ ಅಂತ ಇಲ್ಲಿ ಕೊಟ್ರೆ ಅದನ್ನ ಹತ್ತೋಡಿ ತಗ ನೀನ್ ತಿನ್ನು, ತಗ ನೀನ್ ತಿನ್ನು ಅಂತ ಕೊಡ್ತಾ ಇದ್ದಾಳೆ. ನೋಡಿ ಫ್ರೆಂಡ್ಸ್,
ನೀನ್ ತಿನ್ನಿ ಅಂತ ನಾನು.
ನೋಡಿ ಫ್ರೆಂಡ್ಸ್, ನಾನೇ ತಿನ್ಬೇಕಾ? ನಾ ಸಣ್ಣ ಪಾಪುನ, ಇವಳಲ್ವ ಸಣ್ಣ ಮಗು.
ಇವಳಲ್ವಾ ತಿನ್ಬೇಕಾಗಿರೋದು, ನಾನಾ? ಹೆಂಗ್ ಮಾಡ್ತಾಳೆ ನೋಡಿ ಫ್ರೆಂಡ್ಸ್ ಇವಳು. ಇವಳಿಗೆ ಬುದ್ಧಿ ಹೇಳಿ ಫ್ರೆಂಡ್ಸ್ ಸ್ವಲ್ಪ, ತಿನ್ನಮ್ಮ ಹಂಗೆಲ್ಲ ಮಾಡಬೇಡಿದ್ದು ಅಂತ ಹೇಳಿ. ಅಮ್ಮಂಗೆ ಯಾಕೆ ಅಯ್ಯೋ ಅನ್ಸ್ತೀಯಾ ಅಂತ ಹೇಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಮಕ್ಕಳು ತಿನ್ನೋದು ಡೈರಿ ಮಿಲ್ಕ್ ನಾನು ತಿನ್ಬೇಕಂತ ಕುತ್ಕೊಂಡು ಅಮ್ಮ ತಿನ್ನೋ ಚಾಕ್ಲೇಟ್ ಆಯ್ತು, ಮಕ್ಕಳು ತಿಂದು ಬಿಟ್ಟಿದ್ದೆ ತಿನ್ಬೇಕು ಅಮ್ಮ. ತಗೋ ತಿನ್ನ. ದೊಡ್ಡೋಳಾಗಿದ್ದಾಳಲ್ಲ ಅವಳು, ನಾ ಸಣ್ಣೋಳು.
ಹ್ಞೂ, ಸಣ್ಣ ಮಕ್ಕಳು ಬೆಳಿತಾ ಬೆಳಿತಾ ದೊಡ್ಡವರಾಗ್ತಾರೆ.
ಈಗೇನಾಯ್ತು ತಿನ್ನಿ ತಾಳು.
ನೋ.
ತಗ್ಗಳೇ ತಗೋ.
ತಿಂತೀನಿ ಆಮೇಲೆ.
ಆ ಕೈ ನೋವಮ್ಮ ಕ್ಯಾಮ್ರಾ. ತಿನ್ನು, ಓಪನ್ ಮಾಡಿ.
ಆಮೇಲೆ ತಿಂತೀನಿ.
ಇಕ್ಕಿ ಅಂದ್ರೆ ಸರಿ ನೋಡು ನನಗೆ. ಇನ್ನ ಉಣ್ಣಕ್ಕಿಕ್ಕಿಲ್ಲ ಫ್ರೆಂಡ್ಸ್, ನಾನು 12:45.
ಆ.
ಇನ್ನ 12:45 ಆದ್ರೂ ಊಟ ಇಲ್ಲ. ನಮಗೆ ಊಟ ಇಲ್ಲ ಅಂದ್ರೆ ಇನ್ನೆಲ್ಲಿ ಸಿಗುತ್ತೆ ಫ್ರೆಂಡ್ಸ್ ಊಟ? ಇನ್ನು ಮಾಡಿಲ್ಲ ಫ್ರೆಂಡ್ಸ್, ಮಾಡ್ತಾನೇ ಇದ್ದೀನಿ ಇನ್ನು. ಏನಾಯ್ತು ಗೊತ್ತಾ ಫ್ರೆಂಡ್ಸ್, ಇವತ್ತು ಕರೆಂಟ್ ಹೋಗಿಲ್ಲ, ಏನೂ ಇಲ್ಲ. ಇವತ್ತು ಊಟ ಮಾಡ್ಕೊಂಡು ಅಡುಗೆ ಮಾಡ್ಕೊಂಡು ಊಟ ಮಾಡೋದಕ್ಕೆ ನಾನು 3 ಗಂಟೆಗೆ ಎದ್ದಿದ್ದೀನಿ. ಆದರೂ ಕೂಡ ಇವತ್ತು 12:45 ಆದರೂ ಕೂಡ ಊಟ ಇಲ್ಲ. ಬರೀ ಎಡಿಟಿಂಗು ಅಪ್ಲೋಡು ಇದೆ, ಇದೇ ಆಗೋಯ್ತು. ಬರೀ ಎಡಿಟಿಂಗು ಅದು ಮಾಡು. ಡಿಸ್ಟರ್ಬ್ ಆಯ್ತಾ? ನಾನಂತೂ ರಾತ್ರಿ 12 ನಿಜವಾಗ್ಲೂ ರಾತ್ರಿ ಎಷ್ಟೊತ್ತಾಗುತ್ತೆ ಗೊತ್ತಾ ಮಲ್ಕೋಬೇಕಾದ್ರೆ? ಬೆಳಿಗ್ಗೆ ಎಷ್ಟೊತ್ತಿಗೆ ಎದ್ದೇಳ್ತೀನಿ ಗೊತ್ತಾ? ನಾನು ಹಿಂಗೆ ಕುತ್ಕೊಂಡ್ರೆ ಈಗ ಹಿಂಗೆ ಕುತ್ಕೊಂಡ್ರೆ ಹಿಂಗೆ ನಿದ್ದೆ ಬರುತ್ತೆ. ಆ ಥರ ಎಲ್ಲ ಆರೋಗ್ಯ ಕೆಡ್ಸ್ಕೊಬಾರ್ದು ಫ್ರೆಂಡ್ಸ್. ಯಾಕೆ ಗೊತ್ತಾ ಫ್ರೆಂಡ್ಸ್, ಇದು ಅಲ್ಲಿ ಒಗ್ಗರಣೆ ಇಟ್ಬಿಟ್ಟು ಪರಂಗಿಕಾಯ್ದು ಪಲ್ಯ ಮಾಡ್ತಾ ಇದ್ದೀನಲ್ವಾ, ಅದು ಬೇಯ್ತಾ ಇದೆ. ಅದು ಘಾಟು ಅಬ್ಬಬ್ಬ ಹಂಗಿಂಗಿಲ್ಲ, ಅದು ಹಸ್ರುಗಾಯ್ದು ಅದು ಗಮ್ ಅಂತ ಬರ್ತಾ ಇದೆ. ಅದು ಘಾಟಿಗೆ ನನಗೆ ಏನೋ ಸೀನ್ ಬರ್ತಾ ಇಲ್ಲ. ಹಂಗಾಗಿ ಅದು ಸ್ವಲ್ಪ ಬಾಯ್ಲ್ ಆಗಬೇಕು. ಚಪಾತಿ ಆಗಿದೆ, ಅನ್ನ ಆಗಿದೆ, ಮೊಸರು ತಗೊಂಬಂದೆ ಹೋಗಿ. ಇಷ್ಟೊತ್ತು ಎಡಿಟು ಅದು ಅದು ಪಾಪ ನನ್ನ ಮಗಳು ಕೂಡ ಹೆಲ್ಪ್ ಮಾಡಿದ್ಲು. ಅವಳಿಗಿನ್ನೂ ಏನೂ ಇಲ್ಲ, ಗ್ಯಾಸ್ಟ್ರಿಕ್ ಎಲ್ಲ ಗೊತ್ತಾ ಗೊತ್ತಿಲ್ಲ. 12:45 1 ಗಂಟೆ ಆಯಿತು. ಡೈಲಿನೂ ಇಷ್ಟೇ ಫ್ರೆಂಡ್ಸ್, ಏನು ಮಾಡಿ ಯೂಟ್ಯೂಬಿಂದ ಯಾವತ್ತು ಒಳ್ಳೇದಾಗುತ್ತೆಲ್ಲ ಗೊತ್ತಿಲ್ಲ. ನಾವಂತೂ ಇವತ್ತೇ ಉಪವಾಸ ಇರ್ತಾ ಇದೀವಿ ಡೈಲಿನ. ಡೈಲಿ ನಮ್ಮನೇಲಿ ನಾವೇ ಉಪವಾಸ. ಇನ್ನು ಹೋದ ಕಡೆಗೆ ಬಂದ ಕಡೆಗೆ ಇನ್ನು ಎಷ್ಟು ಇರ್ತದೋ ಗೊತ್ತಿಲ್ಲ. ಬೇರೆ ಮನೆಗಳಿಗೆ ಹೋದರೆ ನಮ್ಮನೆ ನಾವೇ ಉಪವಾಸ. ಡೈಲಿ ಉಪವಾಸ ಅಂದರೆ ಆರೋಗ್ಯ ಏನು ಗತಿ ಆಗ್ಬೋದಲ್ವಾ? ಅದಕ್ಕೆ ಇಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಲ್ವ, ನೀವು ಲೈಕ್ ಕೊಡಬೇಕು ತಾನೇ. ನೋಡಿರೋ ಎಷ್ಟು ಜನ ನೋಡಿದ್ರು ಕೂಡ ಲೈಕ್ ಕೊಡೋಲ್ಲ, 2 3 ಅಷ್ಟೇ ಕೊಡ್ತೀರಾ. ನೋಡಿರೋರೆಲ್ಲರೂ ಒಂದೊಂದು ಲೈಕ್ ಹಾಕ್ಬಿಟ್ರೆ ನಮಗೂ ಎಷ್ಟು ಮೋಟಿವೇಶನ್ ಆಗುತ್ತಲ್ಲ ಫ್ರೆಂಡ್ಸ್. ಎಷ್ಟು ಕಷ್ಟಪಟ್ಟು ವೀಡಿಯೋ ಮಾಡ್ತೀವಲ್ವ, ಪ್ಲೀಸ್ ನಮಗೊಂದು ಲೈಕ್ ಕೊಡಿ. ಎಷ್ಟು ಪ್ರೀತಿಯಿಂದ ಕೇಳ್ಕೊತೀವಿ, ಎಷ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀನಿ ಗೊತ್ತಾ. ನಾನು ನಿಮ್ಮ ಟೈಮ್ ರಿಯಲ್ ಆಗಿ ಟೈಮ್ ತೋರಿಸ್ಲಾ? ತೋರಿಸು ಟೈಮ್ ನೋಡಿ, ನಾನು ಸುಳ್ಳು ಹೇಳ್ತೀನಾ? ನೋಡಿ ಫ್ರೆಂಡ್ಸ್, ಇದು ಉಲ್ಟಾ ಪಲ್ಟಾ ಕಾಣ್ತಾ ಇದೆ, ಅದು ತಪ್ಪಲ್ಲ, ಅದು 1:50 ಆಗಿರೋದು ಅದು ಟೈಮ್.
1:50.
1:50 ಟೈಮ್ ಗೊತ್ತಾ ಎಕ್ಸಾಕ್ಟಾಗಿ. ನೀವು ಬಿಸಿಲು ನೋಡ್ಬೋದು, ನೀವು ಬಿಸಿಲು ನೋಡ್ರೆ ಗೊತ್ತಾಗ್ತದೆ ನೈಟೂ ಅಲ್ಲ ಏನಲ್ಲ. ಮತ್ತೆ ನೈಟು ಕೂತ್ಕೊಂಡು ಹೇಳ್ತಾ ಇದೆಯೇನೋ ಉಂಡು ಆರಾಮಾಗಿ ಅಂತಲೂ ಅನ್ಕೋಬೋದು. ಈ ತಪ್ಪು ಕಂಡಿಡೋರ್ಗೆ ಹೆಂಗ್ ಫ್ರೆಂಡ್ ತಪ್ಪು ಕಂಡಿಡಿಬೇಕು ಅಂತ ಹೋದ್ರೆ ಹೆಂಗಿದ್ರು ಕಂಡಿಡಿತಾರೆ, ಮೊಸರು ಕಲ್ಲು ಕಲ್ಲು ಹುಡುಕ್ಬಿಡ್ತಾರೆ ಆಯ್ತಾ. ಪ್ರೀತಿ ಇತ್ತು ಅಂದರೆ ಯಾವ ತಪ್ಪುಗಳು ಕೂಡ ಹೈಲೈಟಾಗಿ ಕಾಣಲ್ಲ. ಅಂದರೆ ತಪ್ಪು ಅಷ್ಟಾಗಿ ಅವ್ರಿಗೆ ಹೈಲೈಟಾಗಿ ಕಾಣೋಂಗೆ ಪ್ರತಿಯೊಬ್ಬ ಯಾವುದೇ ಮನುಷ್ಯನೂ ಕೂಡ ಅಷ್ಟಾಗಿ ತಪ್ಪು ಮಾಡಲ್ಲ ಅಂತ ನನ್ನ ಒಂದು ಅನಿಸಿಕೆ. ನೀವೇನು ಹೇಳ್ತೀರಾ ಹೇಳಿ ಕಮೆಂಟಲ್ಲಿ ತಿಳಿಸಿ ಆಯಿತಾ. ಎಲ್ಲರೂ ಅಷ್ಟು ಈಸಿಯಾಗಿ ತಪ್ಪು ಮಾಡ್ತಾರೆ, ಯಾರು ತಪ್ಪು ಮಾಡಲ್ಲ. ಹಂಗೂ ಹಿಂಗೂ ಎಡವಟ್ಟಾಯಿತು ಅಂದರೆ ಒಟ್ಟು ಮಟ್ಟೆ, ಒಟ್ಟು ಮಟ್ಟೆ ಅಲ್ಲ ಸರ್, ಒಟ್ಟು ಮಟ್ಟೆ ಅಲ್ಲ, ಹೊಟ್ಟೆಗೆ ಹಾಕೋಬೇಕು. ಒಟ್ಟು ಒಟ್ಟು ಹೊಟ್ಟೆಗೆ ಹಾಕೋಬೇಕು ಆಯಿತಾ. ಒಟ್ಟು ಮಟ್ಟಕ್ಕಲ್ಲ ಫ್ರೆಂಡ್ಸ್, ಒಟ್ಟು ಹೊಟ್ಟೆಗೆ ಹಾಕೋಬೇಕು ತಪ್ಪುಳ್ಳ. ಓಕೆ ಫ್ರೆಂಡ್ಸ್, ಇವಾಗ ಪಲ್ಯ ಏನಾಗಿದೆ ಅಂತ ನೋಡಿ ಅದನ್ನು ಚೆನ್ನಾಗಿ ಗೂರಾಡಿ ಬರ್ತೀನಿ. ಇವಳಿಗೆ ಹಾಕೊಂಡು ಕೊಡಬೇಕು ಪಾಪ. ಅಮ್ಮನ ಜೊತೆಗಿದ್ದೇ ಇಷ್ಟು ಹೊಟ್ಟೆ ಹಶ್ವಲ್ಲ, ಇನ್ನು ಬೇರೆ ಜೊತೆಗಿದ್ರೆ ಯಾವ ಪಾರ್ಟಿಯವರಿಗೆ ಊಟ ಸಿಗುತ್ತೋ ಗೊತ್ತಿಲ್ಲ. ಗಂಡ ಬರೋವರೆಗೂ ಹೇಳಿದ್ದು, ಗಂಡ ಅಂತ ಬರೋವರೆಗೂ. ಅಲ್ಲಿವರೆಗೂ ಅಮ್ಮನ ಜೊತೆಗಿದ್ದೇ 1 ಗಂಟೆ ಆದರೆ ಬೇರೆಯವ್ರ ಜೊತೆಗಿದ್ರೆ ಎಷ್ಟು ಗಂಟೆ ಸಿಗುತ್ತೆ? ಪ್ರತಿಯೊಬ್ಬ ಮನುಷ್ಯಂಗೂ ಹೇಳಿದ್ದು. ಓಕೆನಾ? ಈ ವಿಡಿಯೋ ನಿಮಗೆ ಸ್ವಲ್ಪನಾದ್ರೂ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮಾತ್ರ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಕಂಟಿನ್ಯೂ ಮಾಡ್ತೀನಿ. ಇವತ್ತು ಬಂದು 5ನೇ ದಿನದ ನವರಾತ್ರಿಯ ಒಂದು ದಿನ. ಇವತ್ತು ನಾನು ಬೆಳಿಗ್ಗೆ ದುರ್ಗಮ್ಮ ದೇವಸ್ಥಾನದ ಪೂಜೆ ಒಂದು ಮುಗಿಸಿ ಇವತ್ತಿನ ಒಂದು ಡೇನ ನಾನು ಇವಾಗ ಮಧ್ಯಾಹ್ನದ ನಂತರ ನಾನು ಅಂದರೆ I mean ಏನು ಹೇಳ್ತಾ ಇದ್ದೆ ಅಂದರೆ 12 ಗಂಟೆ ಮೇಲೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿರೋಂಥದ್ದು. ಅದಕ್ಕೂ ಮುಂಚೆ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗು ನಾನು ಅಂಗಡಿಗೆ ಹೋಗಿದ್ದಂಥದ್ದು. ಹಾಗೇನೆ ಈ ಒಂದು ಪರಂಗಿಕಾಯಿ ಏನಿದೆ ಅಲ್ವಾ, ಈ ಒಂದು ಪರಂಗಿಕಾಯಿನ ತೊಗೊಂಡು ಬರೋದಕ್ಕೆ, ಪಪ್ಪಾಯ ತಗೊಂಡ್ಬರೋದಕ್ಕೆ ಹೋಗಿದ್ದ ಅಂತ ಟೈಮಲ್ಲಿ ಹೊರಗಡೆ ಹೋದಾಗ ನಾನು ಸ್ವಲ್ಪ ಅಲ್ಲಲ್ಲೇ ಕ್ಲಿಪ್ಪಿಂಗ್ಸ್ ತೊಗೊಂಡಿರೋಂಥದ್ದು. ಹಾಗೆ ಬೆಳಗಿನ ಜಾವ ನಾವು ದೇವಸ್ಥಾನಕ್ಕೆ ಹೋಗಿದ್ದು ಕೂಡ ನಾನು ನಿಮ್ಮ ಜೊತೆ ಆ ವಿಡಿಯೋನು ಕೂಡ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈಗ ಇವತ್ತು ಬಂದು ಅಂತೂ ಇಂತೂ ಇವತ್ತು ಬೆಳಿಗ್ಗೆನೂ ಕೂಡ ಮಾರ್ನಿಂಗು ಏನು ಭಯ ಇಲ್ಲದೆ ಏನು ತೊಂದರೆ ಇಲ್ಲದೆ ಆರಾಮ್ಸೆ ಹೋಗಿ ಆರಾಮ್ಸೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ, ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗಿ ಆರತಿ ಮಾಡಿದ್ವಿ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್, ದೇವಿಗೆ ತುಂಬ ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು ಫ್ರೆಂಡ್ಸ್. ಏನಂದ್ರೆ ಫ್ರೆಂಡ್ಸ್, ತುಂಬ ಚೆನ್ನಾಗಾಯ್ತು. ಒಂದು ಗ್ರ್ಯಾಂಡ್ ಪೂಜೆ ಮಾತ್ರ ಇವತ್ತು ತುಂಬಾ ಚೆನ್ನಾಗಿತ್ತು, ಗ್ರ್ಯಾಂಡ್ ಸೆಲೆಬ್ರೇಷನ್ ಅಂತಾನೆ ಹೇಳ್ಬೋದು. ಸುಮಾರು 5, 5:30 ಆಗಿತ್ತು. ವಾಲ್ಗ ಡೋಲು ಎಲ್ಲ ಬಾರಿಸ್ತಾ ಇದ್ರು. ದೇವಿದು ಆ ಒಂದು ಗುಡಿ ಗರ್ಭಗುಡಿ ಬಾಗ್ಲೆ ಓಪನ್ ಆಗಿರ್ಲ, ಎಲ್ಲರೂ ಆರತಿ ಮಾಡೋದಕ್ಕೆ ಕಾಯ್ಕೊಂಡು ನಿಂತಿದ್ರು. ಏಕ ಒಂದಷ್ಟು ದೂರ ನಿಂತಿದ್ರು. ಸಖತ್ ಆ ಒಂದು ಸೌಂಡು, ಇಲ್ಲಿ ಗ್ರ್ಯಾಂಡ್ ಓಪನಿಂಗು, ಆ ಒಂದು ದೇವಿದು ಒಂದು ಬಾಗ್ಲು, ಅದು ಗರ್ಭಗುಡಿ ಬಾಗ್ಲು ಓಪನ್ ಆಗುವಾಗ ನಾವು ಆರತಿ ಇಟ್ಕೊಂಡು ನಿಂತಿದ್ವಿ ಫ್ರೆಂಡ್ಸ್. ಬಟ್ ಆದ್ರೆ ಯಾರು ಕ್ಯಾಮ್ರಾ ಮಾಡೋರು, ಯಾರು ವಿಡಿಯೋ ಮಾಡೋರು ಇರ್ಲಿಲ್ಲ. ನಾನು ಆರತಿ ಮಾಡ್ತಾ ಇದ್ದೆ, ನನ್ನ ಮಗಳು ಕೂಡ ಆರತಿ ಮಾಡ್ತಾ ಇದ್ಲು. ಬೇರೆಯವರು ಯಾರು ವಿಡಿಯೋ ಮಾಡೋರಿಲ್ಲ, ಎಲ್ಲರೂ ಕೂಡ ಕೈ ಮುಗಿದು ನಿಂತ್ಕೊಳ್ಳೋರಾಗಿದ್ರಿಂದ ಆ ಒಂದು ಸೀನು ಮಿಸ್ ಆಯ್ತು. ಅದಕ್ಕೋಸ್ಕರ ಸಾರಿ ಕೇಳ್ತೀನಿ ಫ್ರೆಂಡ್ಸ್. ತುಂಬಾ ಚೆನ್ನಾಗಿತ್ತು ಆ ಒಂದು ಸೀನು, ನನಗೆ ತುಂಬಾ ಫೀಲ್ ಆಯ್ತು. ಯಾಕೆಂದ್ರೆ ನಿಮ್ಗೆ ಆ ಒಂದು ಸೀನ ನಾನು ನಿಮ್ ಜೊತೆ ಶೇರ್ ಮಾಡ್ಕೋಬೇಕು ಇತ್ತು ಅಂತ ಅನಿಸ್ತು ನನಗೆ. ಅಂತ ಒಂದು ಒಳ್ಳೆ ಸೀನು ಮಿಸ್ ಆಯ್ತು ಫ್ರೆಂಡ್ಸ್. ಆದ್ರೂ ಕೂಡ ಅಲ್ಲಿದೊಂದು ಚಿಕ್ಕ ಪುಟ್ಟದೊಂದು ಕ್ಲಿಪ್ಪಿಂಗ್ ಆದ್ರೂ ಕೂಡ ನಾನು ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ಓಕೆ ಫ್ರೆಂಡ್ಸ್, ಆ ಒಂದು ಕ್ಲಿಪ್ಪಿಂಗ್ನ ನೀವು ನೋಡ್ಕೊಂಡು ಬನ್ನಿ. ಇವಾಗ ಅಲ್ಲಿವರೆಗೂ ನಾನು ಈ ಚಪಾತಿನೆಲ್ಲ ಉಜ್ಜಿಬಿಟ್ಟು ರೆಡಿ ಮಾಡಿ ಇಟ್ಕೊಂತೀನಿ. ಆ ನಂತರ ನಾನು ಪರಂಗಿಕಾಯಿ ಪಲ್ಯ ಹೇಗೆ ಮಾಡ್ತೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಓಕೆ, ಬಾಯ್.
ಇಲ್ಲಿ ಎಲ್ಲ ಅರ್ಲಿ ಮಾರ್ನಿಂಗೇ ಎಲ್ಲರೂ ಬರ್ತಾರೆ ಫ್ರೆಂಡ್ಸ್. ದಿನ ದಿನಕ್ಕೂ ದಿನ ದಿನಕ್ಕೂ day by day day by day ಎಷ್ಟು ಜನ ಸೇರ್ಕೊತಾ ಇದ್ದಾರೆ ಗೊತ್ತಾ? ಆ ಫಸ್ಟ್ನೇ ದಿನ, ಸೆಕೆಂಡ್ನೇ ದಿನ, ಥರ್ಡ್ನೇ ದಿನಕ್ಕಿಂತ ಇವಾಗಂತೂ ಎಷ್ಟೊಂದು ಜನಗಳು, ಜಾಸ್ತಿ ಜನಗಳೇ ಇದ್ದರು ಅಂತಲೇ ಹೇಳ್ಬೋದು. ನನಗೆ ಗೊತ್ತೇ ಇರಲಿಲ್ಲ ಈ ಥರ ಒಂದು ಬೆಳಗಿನ ಜಾವ ಈ ಥರ ದುರ್ಗಮ್ಮನ ದೇವಸ್ಥಾನದಲ್ಲಿ ಈ ಥರ ಪೂಜೆ ಆಗುತ್ತೆ ಅನ್ನೋದು. ಬಟ್ ಆದರೆ ಇಲ್ಲಿಂದ ನಮ್ಮ ಮನೆಯಿಂದ ಆ ದೇವಸ್ಥಾನಕ್ಕೆ ಹೋಗೋವರೆಗೂ ಫಸ್ಟ್ನೇ ದಿನ ಮಾತ್ರ ತುಂಬ ಭಯ ಆಗ್ಬಿಡ್ತು ಅಷ್ಟೇನೆ. ಏನಂದರೆ ನಾನು ಬೇಗ ಹೋಗ್ಬಿಟ್ಟೆ ನೋಡಿ, 4:30ಗೆ ಹೋಗ್ಬಿಟ್ಟೆ. ಅಂದರೆ ಮೋಸ್ಟ್ಲಿ 3 ಗಂಟೆಯಿಂದಲೂ ಸ್ಟಾರ್ಟ್ ಆಗಿರ್ಬೋದು ಅಂತ ಅಂದ್ಕೊಂಡು ನಾನು ಆ ಒಂದು ತಿಂಕಲ್ಲಿ ಹೋಗಿದ್ದಕ್ಕೆ ಅಲ್ಲಿ ಒಬ್ಬರೂ ಇರಲಿಲ್ಲ, ಗುಡಿ ಬಾಗ್ಲೂ ತೆಗ್ದಿರಲಿಲ್ಲ. ಬಟ್ ಆದರೆ ಆಮೇಲೆ ನಾನು ಬೇಡಪ್ಪ, ಏನೇ ಆಗಲಿ ನಮ್ಮ ಭಯ ನಮಗಿರಬೇಕು, ಹಿಂಗೆ ಹೋಗೋದು ಸರಿಯಲ್ಲ ಅಂತ ಅನಿಸಿ ನಾನು ಏನು ಮಾಡಿದೆ, 5:15 ಮೇಲೆ ನಾನು ಹೊರಡೋದಕ್ಕೆ ಸ್ಟಾರ್ಟ್ ಮಾಡಿದಾಗ ಅವಾಗೆಲ್ಲ ಎಷ್ಟೊಂದು ಸುಮಾರು ಜನ ಬಂದಿದ್ದರು. ಫಸ್ಟ್ನೇ ದಿನ ಮಾತ್ರ ಫಸ್ಟ್ನೇ ಆರತಿ ನಮ್ಮದೇ ಆಗಿತ್ತು ಅಂತಲೇ ಹೇಳ್ಬೋದು, ಆ ಥರ 4:30ಗೆ ಹೋದಾಗ. ಬಟ್ ಆದರೆ ಹತ್ರ ಇರೋಂಥವ್ರು ಮಾಡ್ಕೊತಾರೆ ಫ್ರೆಂಡ್ಸ್. ಅಲ್ಲೇ ನಾವು ಸ್ವಲ್ಪ ದೂರ ಇರೋದ್ರಿಂದ ನಡ್ಕೊಂಡು ಹೋಗೋದು, ಅಥವಾ ಫಸ್ಟ್ನೇ ದಿನ ಮಾತ್ರ ನಾನು ಗಾಡೀಲಿ, ಯಾಕಂದರೆ ಮಳೆ ಬರ್ತಾಯಿತ್ತು ಫಸ್ಟ್ನೇ ದಿನ, ಅದಕ್ಕೆ ನಡ್ಕೊಂಡು ಹೋಗಿದ್ದಂಥದ್ದು. ಈ ಸಲ ಸೆಕೆಂಡ್ನೇ ದಿನ ಮತ್ತು ನಾನು 3 ದಿನ 4 ದಿನ, ಇದೇನು 5ನೇ ದಿನ ನಡೀತಾ ಇದೆಯಲ್ಲ, ಇದು ಇವತ್ತಿಗೆ ನಮ್ಮದು 3ನೇ ದಿನ. 5ನೇ ದಿನದ್ದು ಏನು ಪೂಜೆ ಇದೆಯಲ್ಲ ನವರಾತ್ರಿದು, ಅದು 5ನೇ ದಿನದ್ದು ನಮಗೆ 3ನೇ ದಿನ. ಅವಾಗ ನಾವು ಗಾಡೀಲೇ ಹೋಗಿದ್ವಿ. ಹಂಗಾಗಿ ನಮಗೇನೋ ಅಷ್ಟೊಂದು ಇದಾಗಲಿಲ್ಲ, ಪರವಾಗಿಲ್ಲ. ಅಂತೂ ಇಂತೂ ಪೂಜೆ ಅಂತೂ ಕ್ಲಿಯರ್ ಅಂತ ಸಮಾಧಾನ ಆಗೋ ಥರ ಆಯಿತು ಫ್ರೆಂಡ್ಸ್. ನಾನು ಕಂಟಿನ್ಯೂ ಮಾಡಿದೆ. ಬಟ್ ಆದರೆ 2 ದಿನ ಮಾತ್ರ ಮಿಸ್ ಆಯಿತು ಅನ್ನೋದೊಂದೇ ಬೇಜಾರು. ಇವಾಗ ಮನೆಗೆ ಬಂದ್ವಿ, ಪೂಜೆ ಎಲ್ಲ ಮುಗಿಸ್ಕೊಂಡು ದೇವಸ್ಥಾನದಿಂದ ನಾವು ಬರೋಷ್ಟೊತ್ತಿಗೆ ಬೆಳಕು ಕರೆದಿತ್ತು. ಬಂದಮೇಲೆ ಮನೆಗೆ ಬಂದು ಮತ್ತೆ ಕಾಫಿ ಕುಡಿದು ಬಿಸ್ಕೆಟ್ ತಿಂದು ಆವಾಗ ಮತ್ತೆ ಮಾರ್ಕೆಟ್ ಕಡೆಗೆ ಹೊರಟು ಬಂದೆ. ಸ್ವಲ್ಪ ದುಡ್ಡು ಇರಲಿಲ್ಲ, ಅದನ್ನು ಕೂಡ ಅಮೌಂಟ್ ಬಿಡಿಸ್ಕೊಂಡು ಏನೇನು ಬೇಕು ನೋಡಿ ಅದು ಇದು ತಗೊಳ್ಳೋಂಥದ್ದು ಏನಿದೆ ಅದೆಲ್ಲ ತಗೊಂಡು ಮನೆಗೆ ಹೋಗೋಣ ಅಂತೇಳಿ ಇಲ್ಲಿ ATM ಹತ್ರ ನಾನು ದುಡ್ಡು ಬಿಡಿಸ್ಕೊಂಡಿದ್ದಾದ ನಂತರ ಇಲ್ಲಿ ಅಂಗಡಿಯಲ್ಲಿ ಸ್ವಲ್ಪ ಹಾಲು ಅದು ಇದು ಬೇಕಾಗಿತ್ತು ತೊಗೊತಾ ಇದ್ದೀನಿ. ಏನಂದರೆ ಸ್ವಲ್ಪ ಪಪ್ಪಾಯ ಬೇಕಾಗಿತ್ತು, ಪಪ್ಪಾಯದು ಪಲ್ಯ ಮಾಡೋಣ ಅಂತ ತುಂಬ ದಿನದಿಂದ ಯಾಕೋ ಒಂದು ಸ್ವಲ್ಪ ಕ್ರೇವಿಂಗ್ ಥರ ಆಗ್ತಾಯಿತ್ತು ನನಗೆ ಪಪ್ಪಾಯ ಪಲ್ಯ ತಿನ್ನಬೇಕು ಅಂತೇಳಿ. ಹಾಗಾಗಿ ಪಪ್ಪಾಯ ತೊಗೊಂಡು ಬಂದೆ.
64.
ಅಂದರೆ 1 kgಗೆ 40 ರೂಪಾಯಿ ಹೇಳಿದರು. ಎಲ್ಲೂ ಕಾಯಿ ಅದು ಹಣ್ಣೆಲ್ಲ ಏನಿಲ್ಲ, 30 ರೂಪಾಯಿ ಮಾಡಿಕೊಟ್ರಿ, 35 ರೂಪಾಯಿ ಮಾಡಿಕೊಟ್ರಿ ಅಂದರೆ ಎಲ್ಲೂ 1 ರೂಪಾಯಿನೂ ಕೂಡ ಬಿಡ್ತಾಯಿಲ್ಲ, ಏನು ಕಮ್ಮಿನೇ ಮಾಡ್ತಾಯಿಲ್ಲ. ಆ ಥರ ಒಂದು ಹಣ್ಣಲ್ಲೂ ಕೂಡ ಹೆಚ್ಚು ಕಮ್ಮಿ ರೇಟೇ ಅಂತಲೇ ಇಲ್ಲ, ಎಲ್ಲ ರೇಟೇ ಒಂದು ಫಿಕ್ಸೆಡ್ ರೇಟ್ ಅಂತ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಒಂದು ಪಪ್ಪಾಯ ತೊಗೊಂಬಂದೆ, ದ್ವಾರ್ಗೈ ಅಂಥದ್ದು. ಮತ್ತು ಸ್ವಲ್ಪ ಗೋಧಿ ಹಿಟ್ಟಿರಲಿಲ್ಲ, ಗೋಧಿ ಹಿಟ್ಟು ತೊಗೊಂಬಂದೆ. ಹೀಗೆ ಸಣ್ಣ ಪುಟ್ಟದ ಹಾಲು ಬ್ರೂ ಅದೆಲ್ಲ ಇರಲಿಲ್ಲ, ಅಷ್ಟನ್ನು ತೊಗೊಂಬರೋದಕ್ಕೆ ಹೋಗಿದ್ದಂಥದ್ದು.
ಬಟಾಣಿ ಇದ್ವಪ್ಪ ಮಾರ್ಕೆಟಲ್ಲಿ? ಬಟಾಣಿ ಅಲ್ವಾ?
ಏನು ಕೊಡೋದು?
ಅಂಕಲ್ ಹಾಲು ಹಾಲು ಅರ್ಧ ಲೀಟ್ರು, 2 ಬ್ರೂ 5-5 ರೂಪಾಯಿದಾವು, ಒಂದು ಗುಡ್ಡೆ.
ಎಷ್ಟು? 5 ರೂಪಾಯಿನೂ ಇಲ್ಲ, 2 ರೂಪಾಯಿನೂ.
ಹಾಂ, 10 ರೂಪಾಯಿ ಕೊಡಿ.
ಅಲ್ಲ, ಇವನ್ನ 10 ರೂಪಾಯಿ ಕೊಡೋಣ.
ಹಾಂ, 10 ರೂಪಾಯಿ.
ಯಾವ ಸನ್ರೈಸ್ ಕೊಡೋಣ, ಬ್ರೂ ಕೊಡೋಣ?
ಬ್ರೂ ಕೊಡಿ. 27 ಅಲ್ವಾ ಹಾಲು?
ಓ, 27.
ಹಾಂ, ಮೊನ್ನೆ 25 ಕೊಟ್ಟೋಗಿದೆ, ಈಗ 5 ಕೊಡ್ರಿ.
ಈಗ ಎಷ್ಟು ಕೊಡೋಣ?
ಇದು ಒಂದು ಗುಡ್ಡೆ ಬಿಸ್ಕೆಟ್.
ಗುಡ್ಡೆ 10 ರೂಪಾಯಿ ಇದೆ.
ಹಾಂ
ಇನ್ನೇನು?
ಹಾಂ
ಅಷ್ಟೇನಾ?
ಹಾಂ.
27, 32, 47. ಈಗ 47 ಆಯ್ತು ಇವಾಗ.
ನಾನು ಹಿಟ್ಟು ಕಲಸುವಾಗ ಸ್ವಲ್ಪ ಗಟ್ಟಿ ಅಂತ ಅನಿಸ್ತಿತ್ತು. ಅದೇ ಆಶೀರ್ವಾದ ಗೋಧಿ ಹಿಟ್ಟಿದು. ಈಗ ನೋಡಿ, ಉಜ್ಜುತ್ತಾ ಉಜ್ಜುತ್ತಾ ಎಷ್ಟು ಕರೆಕ್ಟಾಗಿದೆ ಗೊತ್ತಾ? ಇದ್ರ ಕನ್ಸಿಸ್ಟೆನ್ಸಿ ಎಷ್ಟು ಕರೆಕ್ಟಾಗಿದೆ ಅಂದರೆ, ಎಷ್ಟು ಯಪ್ಪ ಕಲ್ಸಕ್ಕೆ ಯಾಕಾರ ಎಷ್ಟು ಕಲಸಿದೋ, ಕಲಸುವಾಗ ಹಿಂಗೆ ಆದುವಾಗ ಎಷ್ಟು ಗಟ್ಟಿ ಇದೆಯಲ್ಲ ಅಂತ ಅನಿಸ್ತಾ ಇತ್ತು. ಇವಾಗ ನೋಡಿದರೆ ಎಷ್ಟು ಸ್ಮೂತ್ ಇದೆ ಫ್ರೆಂಡ್ಸ್, ಚೆನ್ನಾಗಿದೆ ಉಜ್ಜೋದಕ್ಕೆ.
ಆಶೀರ್ವಾದ ಗೋಧಿ ಹಿಟ್ಟಿನ ಒಂದು ಮಹಿಮೆ ಹಂಗಿದೆ. ನಾನು ಕೂಡ ಬಿಸಿ ಬಿಸಿ ಚಪಾತಿ ಹಾಕುವಾಗ ಅದು ಒಂದು ನಿಮಿಷನೂ ಕೂಡ, ಒಂದು ಸೆಕೆಂಡು ಕೂಡ ನಾನು ಅದನ್ನು ಹೆಂಚಿಂದ ತೆಗೆದ ತಕ್ಷಣ ಫ್ರೆಂಡ್ಸ್, ಆದರೆ ಕಡೆಗಿಡೋದಕ್ಕೆ ಹೋಗೋದಿಲ್ಲ, ಅದನ್ನು ತಿನ್ನೋದಕ್ಕೆ ಸ್ಟಾರ್ಟ್ ಮಾಡಿರ್ತೀನಿ. ಅದೇ ಥರ ನೆನ್ನೆ ನನ್ನ ಮಗಳಿಗೂ ಕೂಡ ಬಿಸಿ ಬಿಸಿದು ಒಂದು ಚಪಾತಿ ಹಾಕ್ಕೊಟ್ಟೆ. ಎಷ್ಟು ಇಷ್ಟಪಟ್ಟು ತಿಂದಳು. ಸ್ವಲ್ಪ ಆಯಿಲ್ ಹಾಕ್ಕೊಂಡು, ಅದಕ್ಕೆ ತುಪ್ಪಕ್ಕಿಂತ ಆಯಿಲೇ ಚೆನ್ನಾಗಿ ಅನಿಸುತ್ತೆ. ಕೆಲವೊಂದು ಟೈಮಲ್ಲಿ ಆಯಿಲ್ ಹಾಕ್ಕೊಂಡು ತಿಂದರೆ ಚೆನ್ನಾಗಿ ಅನಿಸುತ್ತೆ. ಬಿಸಿ ಇರಬೇಕು. ಅದರಲ್ಲಿ ಆಶೀರ್ವಾದ ಗೋಧಿ ಹಿಟ್ಟಿನ ಒಂದು ಗೋಧಿ, ಅದು ಯಾವ ಗೋಧಿ ಬಳಸ್ತಾರೆ ಅನ್ನೋ ಗೊತ್ತಿಲ್ಲ. ಬಟ್ ನಾವು ಚಿಕ್ಕರಿದ್ದಾಗ ಮಾತ್ರನ ಅದೇ ಗೋಧಿ, ಅದೇ ಟೇಸ್ಟು ಆ ಥರ ಅನಿಸುತ್ತೆ. ಆ ಗೋಧಿ ಹಿಟ್ಟಿಂದ ನಾವು ತಿನ್ನೋಂಥ ಚಪಾತಿ ನನಗೆ. ಅದರಿಂದ ದೋಸೆ ಮಾಡಿದರೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಅಕ್ಕಿ ಕ್ವಾಂಟಿಟಿ ಕಮ್ಮಿ ಹಾಕೋಬೇಕು, ಆ ಗೋಧಿ ಹಿಟ್ಟಿನ ಕ್ವಾಂಟಿಟಿ ಜಾಸ್ತಿ ಇರಬೇಕು. ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ನನ್ನ ಮಗಳು ತುಂಬ ಇಷ್ಟಪಡ್ತಾಳೆ, ನಮಗೂ ಕೂಡ ಇಷ್ಟ ಆಗುತ್ತೆ. ಈ ಪಪ್ಪಾಯ ಪಲ್ಯ ಅನ್ನೋಕ್ಕೆ, ಪಲ್ಯ ಅಂತ ಏನು ಮಾಡ್ತೀವಲ್ವ, ಇದಕ್ಕೆ ನಾವು ಚಪಾತಿನೇ ಚೆನ್ನಾಗಿ ಒಂದು ಸ್ವಲ್ಪ ಬೇಯಿಸ್ಕೋಬೇಕು ಚೆನ್ನಾಗಿ. ಅಂದರೆ ಬೇಯುತ್ತೆ, ಬೇಯೋದಕ್ಕೇನು ಅದೇನು ತೊಂದರೆ ಏನು ಮಾಡೋದಿಲ್ಲ. ಅದು ದ್ವಾರ್ಗಾಯಿ ಹಾಕಬೇಕು. ಈ ದ್ವಾರ್ಗಾಯಿ ತೊಗೊಂಬಂದಿದ್ದೆ ನೋಡಿ, ಇದಕ್ಕೆ 1 ಕೆಜಿ 40 ರೂಪಾಯಿ ಹೇಳಿದರು. ಇದೇನಪ್ಪ ಇಷ್ಟೊಂದು ರೇಟ್ ಹೇಳ್ತೀಯ ಕಾಯಿಗೆ ಅಂತಂದರೆ, ಅದು 1 ರೂಪಾಯಿನೂ ಬಿಡಲಿಲ್ಲ, 5 ರೂಪಾಯಿನೂ ಬಿಡಲಿಲ್ಲ ಮಾರಾಯ ಸರಿ ಅಂತೇಳಿ.
Oh my goodness.
ಪಪ್ಪಾಯ ಪಲ್ಯ ತುಂಬ ವರ್ಷನೇ ಆಗೋಗಿತ್ತು ಅಂತಲೇ ಹೇಳ್ಬೋದು. ನಾನು 20 ವರ್ಷದ ಮೇಲೇ ಆಗೋಯ್ತು ಫ್ರೆಂಡ್ಸ್ ಈ ಒಂದು ಪಪ್ಪಾಯ ಪಲ್ಯ ತಿಂದು. ನನಗೆ ನೆನಪು ಕೂಡ ಬರ್ತಾ ಇಲ್ಲ. ಇಲ್ಲೇ ನಿಯರ್ ಇರೋದ್ರಿಂದ ಹಿಂಗೆ ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಕಣ್ಣಿಗೆ ಕಾಣೋದಲ್ವ. ಈಗಂತೂ ಮಾರ್ಕೆಟಲ್ಲಿ ತುಂಬ ಚೆನ್ನಾಗಿ ಮಾರ್ಕೆಟಲ್ಲಿ ಸೇಲ್ ಆಗುತ್ತೆ. ಅಂದರೆ ಇದರ ಹಣ್ಣಿನ ಅಂಗಡಿನೇ ಮಾಡ್ಕೊಂಬಿಟ್ಟಿದ್ದಾರೆ. ಬೇರೆ ಎಲ್ಲ ಕಡೆಗೂ ಬರೀ ಫ್ರೂಟ್ಸ್ ಅಂಗಡಿ ಥರದ್ರಲ್ಲಿ ಎಲ್ಲ ಥರದ ಫ್ರೂಟ್ಸ್ ಕೊಡ್ತಾರಲ್ವ, ಆ ಥರದೊಂದು ಅಂಗಡಿ ಇರುತ್ತಲ್ವ, ಅದೇ ಈ ಗೋಬಿ ಮಂಚೂರಿ ಮಾಡ್ತಾರಲ್ವ ಆ ಥರದ್ರಲ್ಲಿ, ಆ ಥರ ಒಂದು ಅಂಗಡಿ ಥರ ಎಲ್ಲ ಫ್ರೂಟ್ಸು ಕಟ್ ಮಾಡೋದ್ರಲ್ಲಿ ಪಪ್ಪಾಯ ಹಾಕ್ಕೊಡ್ತಾಯಿದ್ರು. ಇವಾಗ ಹಂಗಲ್ಲ, ಓ ಎಷ್ಟೊಂದು ಗೊತ್ತಾ, ಅದರದ್ದೇ ಒಂದು ಅಂಗಡಿ ಥರ ಒಂದು ತಳ್ಳಗಾಡೀಲಿ ಅಷ್ಟೊಂದು ಇಟ್ಕೊಂಡಿರ್ತಾರೆ. ಅದು ನೋಡ್ದಂಗೆಲ್ಲ ನಮಗೆ ಹಣ್ಣು ತಿನ್ನೋದಕ್ಕೆ ಇಷ್ಟ ಅಷ್ಟಾಗಲ್ಲ. ಬಟ್ ಆದರೆ ಪಪ್ಪಾಯ ಪಲ್ಯ ತಿಂದಿದ್ದು ನನಗೆ ನೆನಪಿತ್ತು. ಅದೊಂದು ರೆಸಿಪಿನೂ ಕೂಡ ಆಗುತ್ತೆ. ಹಾಗೆ ನನ್ನ ಮಗಳಿಗೂ ಕೂಡ ಆ ಒಂದು ಘಟನೆ ಹೇಳಬೇಕಿತ್ತು. ಏನಂದರೆ ನನ್ನ ಮಗಳು ಹೊಟ್ಟೆಗಿದ್ದಾಗ ತಿಂದಿದ್ದಂಥದ್ದು. ನನ್ನ ಮಗಳು ವಿಷಯ ಅದು ಹೊಟ್ಟೆಗಿದ್ದಿದ್ದು ಒಂದು ಘಟನೆ ತುಂಬ ದೊಡ್ಡದಿದೆ, ಅದನ್ನು ಹೇಳ್ಬೇಕು. ನಾನು ನಿಮ್ಮ ಜೊತೆ ಯಾವಾಗಾದ್ರೂ ಒಂದು ಸಲ ಶೇರ್ ಮಾಡ್ಕೊತೀನಿ. ಆವಾಗ ನನ್ನ ಮಗಳು ಹೊಟ್ಟೆಗಿದ್ದಾಗ ನಂಗೆ ಲೆಕ್ಕಕ್ಕೇ ಇರಲಿಲ್ಲ, ಇದ್ರೂ ಇರಲಿ ಹೋದ್ರೆ ಹೋಗ್ಲಿ ಅನ್ನೋ ಥರ ನಾನು ಹೊಟ್ಟೆಗೆ ತಿಂದಿದ್ದಂಥದ್ದು ಅದನ್ನು ಇವಳ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಅದನ್ನು ಯಾವಾಗಾದ್ರೂ ಟೈಮ್ ಬಂದರೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್ ಆ ಒಂದು ವಿಷಯನ. ಬಟ್ ಇದು ತಿಂದಿದ್ದಂಥದ್ದು ಮಾತ್ರ ನನ್ನ ಮಗಳು ಹೊಟ್ಟೆಗಿದ್ದಾಗ 3 ತಿಂಗಳು ಆಗಿತ್ತು. ಆವಾಗ ನಾನು ತಿಂದಿದ್ದಂಥದ್ದು ಪಪ್ಪಾಯಿ ಪಲ್ಯ ತುಂಬ ಚೆನ್ನಾಗಿತ್ತು, ಯಾವುದೇ ಥರ ತೊಂದರೆ ಆಗಲಿಲ್ಲ, ತುಂಬ ಚೆನ್ನಾಗಾಗುತ್ತೆ. ಬಟ್ ಆದರೆ ದ್ವಾರ್ಗಾಯಿ ಆಗಿರಬೇಕು, ಹಣ್ಣು ಥರ ಇತ್ತು ಅಂದರೆ ಚೆನ್ನಾಗಿರೋದಿಲ್ಲ.
ಈ ಥರದೊಂದು ಪಲ್ಯ ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಒಮ್ಮೆ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿರುತ್ತೆ. ಇವಾಗ ಈ ಒಂದು ಪಪ್ಪಾಯ ಏನಿದೆಯಲ್ವ, ಇದನ್ನು ನಾನು ತೊಳೆದು ತುರಿದು ಹೆಚ್ಚಿ ಸೈಡಲ್ಲಿ ಇಟ್ಕೊಂಡಿದ್ದೀನಿ. ಇದಿವಾಗ ನಾನು ಸ್ಟವ್ ಹಚ್ಚಿ ಬಾಣಲಿ ಕಾಯಲಿಕ್ಕೆ ಇಟ್ಕೊಂಡು ಎಣ್ಣೆ ಹಾಕಿದ್ದೀನಿ ಫ್ರೆಂಡ್ಸ್. ಎಣ್ಣೆಲ್ಲ ಚೆನ್ನಾಗಿ ಕಾದ ನಂತರ ಸಾಸಿವೆ ಹಾಕಿ ಅದಕ್ಕೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ. ಕಡಲೆಬೇಳೆ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಅದು ಏನಿಲ್ಲ, ನೀರು ಹಾಕ್ತೀವಲ್ವ, ಸ್ವಲ್ಪ ಇನ್ನೂ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಕಡಲೆಬೇಳೆ. ಇವಾಗ ಕಡಲೆಬೇಳೆ ಹಾಕಿದ್ದಾಯ್ತಲ್ವ, ಕಡಲೆಬೇಳೆ ಸ್ವಲ್ಪ ಬ್ರೌನ್ ಕಲರ್ ಬಂದ ನಂತರ ನಾನು ಕರಿಬೇವು ಹಾಕ್ಕೊಂಡು ಎರಡೇ ಎರಡು ಎಸಲು, ಎರಡೇ ಎರಡು ಒಂದು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಹಸಿಕಾಯಿ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತೀನಿ ಫ್ರೆಂಡ್ಸ್. ಇದಕ್ಕೆ ಒಂದೇ ಒಂದು ಟೊಮೊಟೊ ಹಾಕ್ಕೊಂಡಿದ್ದೀನಿ, ಒಂದು ಸಣ್ಣದು. ಇಲ್ಲಾಂದರೆ ನೀವು ಏನಂದರೆ ನಿಂಬೆ ಹಣ್ಣನ್ನೇ ನೀವು ಹಾಕ್ಕೋಬೋದು, ನಿಂಬೆಹಣ್ಣಾದರೂ ಹಾಕ್ಕೋಬೋದು, ಅಥವಾ ಇಲ್ಲಾಂದರೆ ಟೊಮೊಟೊನೇ ಹಾಕ್ಕೋಬೋದು. ಹಾಕದೇ ಇದ್ರೂ ಕೂಡ ಚೆನ್ನಾಗಿರುತ್ತೆ, ಬಟ್ ಅದೇ ಹಾಕಿದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ. ಬೀಟ್ರೂಟ್ ಪಲ್ಯಗೆಲ್ಲ ಇದೇನು ಹಾಕೋದಿಲ್ಲ ಫ್ರೆಂಡ್ಸ್, ನಿಂಬೆಹಣ್ಣು ಕೂಡ ಹಾಕೋದಿಲ್ಲ ನಾನು, ಮತ್ತು ಈ ಏನಿದೆ ಟೊಮೊಟೊನೂ ಕೂಡ ಹಾಕೋದಿಲ್ಲ. ಇದಕ್ಕೆ ಹಾಕಿದರೆ ಚೆನ್ನಾಗಿ ಅನ್ನಿಸ್ತು ನನಗೆ, ಹಾಕಿದ್ದೀನಿ, ತುಂಬ ಟೇಸ್ಟಿಯಾಗಿ ಚೆನ್ನಾಗಿತ್ತು. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಟೊಮೊಟೊ ಹಾಕಿದ ನಂತರ ನಾನು ಯೆಲ್ಲೋ ಕಲರ್ ಪೌಡ್ರನ್ನು ಹಾಕಿ, ಅರಿಶಿನ ಪುಡಿ ಹಾಕಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಚೆನ್ನಾಗಿ ಸ್ವಲ್ಪ ಹೊತ್ತು ಬೇಯಿಸ್ಕೊಂಡ ನಂತರ ಏನು ತುರಿದಿಟ್ಕೊಂಡಿದ್ದೆ ಅಲ್ವಾ ಫ್ರೆಂಡ್ಸ್, ಏನಂತಂದರೆ ಪಪ್ಪಾಯನ, ಅದನ್ನು ನಾನು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಹಾಕ್ಬಿಟ್ಟು ಬಾಣಲೀಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಈಗಲೇ ನಾನು ತಕ್ಷಣಕ್ಕೆ ನೀರು ಹಾಕ್ತಾಯಿಲ್ಲ. ಇದನ್ನೆಲ್ಲ ಚೆನ್ನಾಗಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಅದು ಚೆನ್ನಾಗಿ ಆ ಒಂದು ಬಿಸಿಯಲ್ಲಿ, ಹಬೆಯಲ್ಲಿ, ಆ ಒಂದು ಬಿಸಿಯೊಳಗೆ ಎಣ್ಣೆ ಒಳಗೆ ಅದು ಕೂಡ ಚೆನ್ನಾಗಿ ಬಾಯ್ಲ್ ಆಗಬೇಕು. ಅದಾದ ನಂತರ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಕ್ವಾಂಟಿಟಿಲಿ ನೀರು ಹಾಕೊಳ್ಳೋಂಥದ್ದು. ಸ್ವಲ್ಪ ನೀರು ಹಾಕಲೇಬೇಕಾಗುತ್ತೆ, ಹಾಕಿದರೆ ಚೆನ್ನಾಗಿ ಅನಿಸುತ್ತೆ. ಹಂಗಾಗಿ ನೀವು ನೋಡಿಕೊಂಡು ಅದು ನೀವೆಷ್ಟು ಕ್ವಾಂಟಿಟಿಲಿ ಮಾಡ್ಕೊತೀರೋ ಅದ್ರ ಮೇಲೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಹಾಗೆ ನಾನು ಸ್ವಲ್ಪ ನಿಂಬೆಹಣ್ಣು ಕೂಡ ಹಾಕ್ತಾಯಿದ್ದೀನಿ, ಸ್ವಲ್ಪ ಹುಳಿ ಹುಳಿ ತಪ್ಪ ಜಾಸ್ತಿ ಇರಲಿ ಅಂತೇಳಿ. ಒಂದು ಟೊಮೊಟೊನೇ ಸಾಕಾಗಿತ್ತು, ಬಟ್ ಆದರೆ ಹಂಗೆ ಯಾಕೋ ಹುಳಿ ಅಂಶ ಇರೋಂಥದ್ದು ಜಾಸ್ತಿ ತಿನ್ನಬೇಕು ಅನ್ನಿಸ್ತು. ಹಾಗಾಗಿ ಹುಳಿನ ಆಗ ಅದು ಸಾಲದ ಬಂತು ಅಂತೇಳಿ ನಾನು ನಿಂಬೆಹಣ್ಣು ಕೂಡ ಹಾಕ್ಕೊಂಡೆ. ಸ್ವಲ್ಪ ಉಪ್ಪು ಕೂಡ ಕಮ್ಮಿತ್ತು, ನಾನು ಸ್ವಲ್ಪ ಉಪ್ಪನ್ನು ಕೂಡ ಆ್ಯಡ್ ಮಾಡಿ ಚೆನ್ನಾಗಿ ಒಳ್ಳೆ ಒಂದು ಮಿಕ್ಸ್ ಕೊಟ್ಟು ಇವಾಗ ಅದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೀನಿ ಫ್ರೆಂಡ್ಸ್.
ಪಲ್ಯ is ready. ಆಶನಿಗೆ ಸರ್ವ್ ಮಾಡ್ಕೊಡೋದೆ.
ಇವಾಗ ಇದನ್ನು ನನ್ನ ಮಗಳಿಗೆ ಸರ್ವ್ ಮಾಡ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಅವಳಿಗೆ 3 ಚಪಾತಿ ಹಾಕಿದ್ದೆ, ಬೇಡ ಅಂತೇಳಿ 2 ಚಪಾತಿ ಹಾಕ್ಸ್ಕೊಂಡ್ಲು. ಇವಾಗ ನಾನು ಈ ಪಲ್ಯನ ಆ್ಯಡ್ ಮಾಡಿ ಮತ್ತು ಸ್ವಲ್ಪ ಮೊಸರು ಕೂಡ ಹಾಕಿದ್ದೀನಿ. ಸ್ವಲ್ಪ ಮೊಸರು ಯಾಕೋ ನೀರು ಥರ ಇತ್ತು, ಇಷ್ಟೊಂದು ನೀರಿದ್ರೆ ಇಷ್ಟ ಚೆನ್ನಾಗಿರೋದಿಲ್ಲ, ಸ್ವಲ್ಪ ಗಟ್ಟಿಗಿದ್ರೆ ಚೆನ್ನಾಗಿರೋದು ಚಪಾತಿಗೆ.
ಆಗಲ್ಲ ಗ್ರೇವಿ.
ಒಂದು ಚಪಾತಿ ತೆಗೆದು ಅವಳಿಗೆ
ಮೊಸರು ಸ್ವಲ್ಪ ಗಟ್ಟಿಗಿಲ್ಲ ನೋಡಿ, ಈ ಥರ ಆಗ್ಬಿಟ್ಟಿದೆ.
ಏನಾಗಲ್ಲ ಬಿಡು.
ಮೊಸರು ಸ್ವಲ್ಪ ಹಾಕ್ತೀನಿ, ಬಟ್ ಅದು ಹಿಂಗೆ ಹಿಂಗೆ ಅಳ್ಕೊಳ್ಳುತ್ತೆ ಅಂತ ಅಷ್ಟೇ.
ಆಯಿತು.
ನೋಡಿ ಫ್ರೆಂಡ್ಸ್ ಹೇಗಿದೆ, ಅಷ್ಟೇ ಟೇಸ್ಟ್ ಮಾಡಿ ನೋಡಿ ಆಯಿತಾ. This is for you, I doing that, I did doing.
ಸರಿ.
Come.
ಚೆನ್ನಾಗಿದೆ.
ಸೂಪರ್.
ಆಫ್ ಮಾಡೋಣ. ಏನು ಹೇಳಂಗಿಲ್ಲ, ಹೇಳು.
ಸೂಪರ್ ಟೇಸ್ಟು. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಹೆಂಗಿದೆ ಗೊತ್ತಾ ಪರಂಗಿಕಾಯಿ ಪಲ್ಯದ ಕಾಂಬಿನೇಷನು ತುಂಬ ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಪರಂಗಿಕಾಯಿ ಪಲ್ಯ ನಾನು ಯಾವ ಥರ ಮಾಡ್ತೀನಿ ಅಂತ. ಯಾರಿಗೆಲ್ಲ ನಿಮಗೂ ಕೂಡ ಪರಂಗಿಕಾಯಿ ಪಲ್ಯ ಇಷ್ಟ ಆಗುತ್ತೆ, ಪಪ್ಪಾಯ ಪಲ್ಯ ಅಂತೇಳಿ ಕಮೆಂಟಲ್ಲಿ ತಿಳಿಸೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ಇದಾಗಿತ್ತು. ಯಾರೆಲ್ಲ ಕೂಡ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ನೋಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.